Vijay Deverakonda ಹಾಗೂ Rashmika Mandanna ಇಬ್ಬರು ಆಪ್ತವಾಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ರಶ್ಮಿಕಾ ಹಾಗೂ ವಿಜಯ್ ಯಾವಾಗ್ಲೂ ಅಲ್ಲಲ್ಲಿ ಸುತ್ತಾಡ್ತಾ ಇರ್ತಾರೆ, ಕ್ಯಾಮ್ರಾ ಕಣ್ಣಿಗೂ ಕಾಣಿಸಿದ್ದುಂಟು. Vijay Deverakonda ಅವರ ಬರ್ತ್ಡೇ ಇತ್ತು ನಿನ್ನೆ. ಆದ್ರೆ Rashmika Mandanna ಅವರು ವಿಜಯ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜನ್ಮದಿನದ ಶುಭಾಶಯನೇ ಕೋರಿಲ್ಲ. ಇದು ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. Vijay Deverakonda ಹಾಗೂ ರಶ್ಮಿಕಾ ಗೀತಾ ಗೋವಿಂದಂ ಸಿನಿಮಾದಲ್ಲಿ ಒಟ್ಟಾಗಿ ನಟಿಸಿದ್ರು. ಈ ಕಾಂಬಿನೇಷನ್ ನ ಪ್ರೇಕ್ಷಕರು ಸಖತ್ ಇಷ್ಟಪಟ್ಟಿದ್ರು. ಆ ಬಳಿಕ ಇಬ್ಬರ ಮಧ್ಯೆ ಆಪ್ತತೆ ಬೆಳೆದಿತ್ತು. ಕೆಲವು ವರದಿಗಳ ಪ್ರಕಾರ Rashmika Mandanna ಹಾಗೂ ವಿಜಯ್ ಒಟ್ಟಾಗಿದ್ದಾರೆ. ಹಲವು ಕಡೆಗಳಲ್ಲಿ ಇವರು ಪ್ರವಾಸ ತೆರಳ್ತಾ ಇದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಇವರು ಬಾಯಿ ಬಿಟ್ಟಿಲ್ಲ. ಈಗ Rashmika Mandanna ಅವರು ವಿಜಯ್ ಬರ್ತ್ಡೇಗೆ ವಿಶ್ ಮಾಡದೇ ಇರೋದು ಸಾಕಷ್ಟು ಅನುಮಾನ ಮೂಡಿಸಿದೆ. ಕಳೆದ ವರ್ಷ ರಶ್ಮಿಕಾ ಅವರು ವಿಜಯ್ ದೇವರಕೊಂಡಗೆ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಮೂಲಕ ವಿಶ್ ಮಾಡಿದ್ರು. ಈ ಬಾರಿ ಅವರು ಮುಂದಿನ ಸಿನಿಮಾದ ಬಗ್ಗೆ ಘೋಷಣೆ ಮಾಡಿಕೊಂಡಿದ್ದಾರೆ ಅಷ್ಟೇ. ಅದನ್ನ ಬಿಟ್ರೆ ಅವ್ರು ಯಾವುದೇ ಸ್ಟೇಟಸ್ Vijay Deverakonda ಬಗ್ಗೆ ಹಾಕೇ ಇಲ್ಲ. ಹೀಗೆ ಯಾಕೆ ಅನ್ನೋ ಒಂದಷ್ಟು ಕ್ವಶನ್ಸ್ಗಳು ಕೂಡ ಮೂಡ್ತಾ ಇದೆ. ರಶ್ಮಿಕಾ ವಿಜಯ್ ವಿಚಾರ ಇತ್ತೀಚೆಗೆ ಸಾಕಷ್ಟು ಚರ್ಚೆ ಆಗುತ್ತಿದೆ. ಇವರು ಎಂಗೇಜ್ಮೆಂಟ್ ಮಾಡಿಕೊಳ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಇದೆಲ್ಲವನ್ನ ಅವಾಯ್ಡ್ ಮಾಡಲು ರಶ್ಮಿಕಾ ಅವರು ವಿಜಯ್ಗೆ ವಿಶ್ ಮಾಡಿಲ್ವಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ರಶ್ಮಿಕಾ ಬರ್ತ್ಡೇ ದಿನ ಇಬ್ಬರು ವಿದೇಶಕ್ಕೆ ತೆರಳಿದ್ರು. ಅಲ್ಲಿಯೇ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ನಡೆದಿತ್ತು. ಇನ್ನು ರಶ್ಮಿಕಾಗೆ ಬಾಲಿವುಡ್ನಲ್ಲಿ ಬಂಪರ್ ಆಫರ್ ಸಿಕ್ಕಿದೆ. ಸಿಕಂದರ್ ಸಿನಿಮಾದಲ್ಲಿ ಸಲ್ಮಾನ್ ಖಾನ್ ಜೊತೆ ಇವರು ತೆರೆಯನ್ನ ಹಂಚಿಕೊಳ್ತಿದ್ದಾರೆ. Vijay Deverakonda ಮುಂದಿನ ಚಿತ್ರಕ್ಕೆ ರಶ್ಮಿಕಾ ನಾಯಕಿಯಾಗೋ ಸಾಧ್ಯತೆ ಇದೆ ಅಂತ ಕೂಡ ಒಂದ್ ಕಡೆ ಹೇಳಲಾಗ್ತಾ ಇತ್ತು. ವಿಜಯ್ ಅವರು ಈ ರೀತಿಯ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ಯಾವುದೇ ಅಧಿಕೃತ ಘೋಷಣೆ ಇನ್ನೂ ಕೂಡ ಆಗಿಲ್ಲ. ಇನ್ನು Rashmika Mandanna ಹಾಗೂ Vijay Deverakonda ಈ ಮೊದಲು ಗೀತಾ ಗೋವಿಂದಂ ಹಾಗೂ ಡಿಯರ್ ಕಾಮ್ರೇಡ್ ಸಿನಿಮಾದಲ್ಲಿ ಒಟ್ಟಾಗಿ ನಟಿಸಿದ್ರು. ಇದರಲ್ಲಿ Geetha Govinda cinema super duper hit ಆಗಿತ್ತು. ಡಿಯರ್ ಕಾಮ್ರೇಡ್ ಸಿನಿಮಾ ಒಂದು ಸಾಧಾರಣ ಹಿಟ್ ಅಂತ ಅನಿಸ್ಕೊಂಡಿತ್ತು. ಹಾಗೆ ಈ ಜೋಡಿ ಒಂದಷ್ಟು ಜನರ ಹಾಟ್ ಫೇವರೇಟ್ ಕೂಡ ಆಗಿದ್ರು. ಈಗ Vijay Deverakonda ಬರ್ಡೇಗೆ ರಶ್ಮಿಕಾ ವಿಶ್ ಮಾಡಿಲ್ಲ. ಇವರಿಬ್ಬರ ಮಧ್ಯೆ ಮತ್ತೆ ಏನಾದ್ರೂ ಬ್ರೇಕ್ ಆಗೋ ಸ್ಟೋರಿ ಮುಂದೆ ನಡೀತಾ ಅನ್ನೋದು ಕಾದು ನೋಡ್ಬೇಕಾಗತ್ತೆ.